ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಡಿಯೋ ಯಾವುದೆಂದರೆ ಗ್ರಹಗಳ ಚಲನೆ ಯಾವ ರಾಶಿಗಳ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸುತ್ತೇನೆ. ನಮ್ಮ ಜ್ಯೋತಿಷ್ಯದಲ್ಲಿ 9 ಗ್ರಹಗಳು, ಅದರಲ್ಲಿ 7 ಗ್ರಹಗಳು ಮತ್ತು 2 ಛಾಯಾಗ್ರಹಗಳು. ನವಗ್ರಹಗಳು ನಮ್ಮ ಜೀವನದ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಗ್ರಹ ಯಾವುದೆಂದರೆ ಸೂರ್ಯನ ಗ್ರಹ. ಸೂರ್ಯನ ತಂದೆಯ ಸ್ಥಾನವನ್ನು ಪಡೆಯುತ್ತಾನೆ. ಮಹಾಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೇ ಆಯುರಾರೋಗ್ಯ ಮೈಶ್ವರ್ಯಂ ದೇಹಿ ದೇವಾಹ ಜಗತ್ಪತೇ. ಇದರ ಅರ್ಥವೇನೆಂದರೆ ಸೂರ್ಯ ದೇವ ಬ್ರಹ್ಮಾಂಡದ ಅಧಿಪತಿ. ನೀವು ಎಲ್ಲ ರೋಗಗಳನ್ನು ತೊಡೆದು ದೂರ ಹಾಕುತ್ತೀರಾ. ಶಾಂತಿ ಭಂಡಾರ, ನಿಮಗೆ ನಮಸ್ಕರಿಸುತ್ತೇನೆ ಮತ್ತು ನಿಮ್ಮ ಭಕ್ತರಿಗೆ ದೀರ್ಘಾಯುಷು, ಆರೋಗ್ಯ ಮತ್ತು ಸಂಪತ್ತನ್ನು ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾರೆ. ಇದರ ತಾತ್ಪರ್ಯ. ನಮ್ಮ ಜ್ಯೋತಿಷ್ಯದಲ್ಲಿ ಶಾಸ್ತ್ರದ ಪ್ರಕಾರ ಸೂರ್ಯನು ಒಂದು ರಾಶಿಯಲ್ಲಿ ಒಂದು ತಿಂಗಳು ಉಳಿದಿರುತ್ತಾನೆ. ಈ ಸೂರ್ಯಗ್ರಹವು ಮಕರ ಮತ್ತು ಕುಂಭ ರಾಶಿಯವರಿಗೆ ಪೀಡಕನ ಆಗಿರುತ್ತಾನೆ. ಸೂರ್ಯನ ರಾಶಿ ಯಾವುದೆಂದರೆ ಸಿಂಹ ರಾಶಿಯ ಅಧಿಪತಿಯಾಗಿರುತ್ತಾನೆ. ತನ್ನ ರಾಶಿಯಿಂದ 3ನೇ ಮನೆ, 6ನೇ ಮನೆ, 10ನೇ ಮನೆ ಮತ್ತು 11ನೇ ಮನೆಗೆ ಶುಭ ಫಲಿತಾಂಶಗಳನ್ನು ನೀಡುತ್ತಾನೆ ಮತ್ತು ಉಳಿದ ಮನೆಗಳಿಗೆ ಅಶುಭವನ್ನು ತೋರುತ್ತಾನೆ. ಸೂರ್ಯನ ಸ್ವಂತ ನಕ್ಷತ್ರಗಳು ಕೃತಿಕಾ ನಕ್ಷತ್ರ, ಉತ್ತರ ಫಾಲ್ಗುಣ, ಉತ್ತರಾಷಾಢ. ಸೂರ್ಯನು ಮೇಷರಾಶಿಯಲ್ಲಿ ಉಚ್ಚನ ಸ್ಥಾನವನ್ನು ಪಡೆಯುತ್ತಾನೆ. ದಶಾ ಅವಧಿ 6 ವರ್ಷಗಳ ಕಾಲ. ತುಲಾರಾಶಿಯಲ್ಲಿ ಬಂದಾಗ ಸೂರ್ಯನು ದುರ್ಬಲಗೊಳ್ಳುತ್ತಾನೆ. ಚಂದ್ರನು ಪ್ರತಿ 2.5 ತಿಂಗಳಿಗೊಮ್ಮೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚರಿಸುತ್ತಾನೆ. ಚಂದ್ರನು ಶನಿಯ ರಾಶಿಚಕ್ರ ಚಿಹ್ನೆ ಅಂದರೆ ಮಕರ ಹಾಗೂ ಕುಂಭ ರಾಶಿಯಲ್ಲವರಿಗೆ ಕೆಟ್ಟ ಪರಿಣಾಮವನ್ನು ಬೀರುತ್ತಾನೆ. ಚಂದ್ರನು ಮತ್ತು ಸೂರ್ಯನು ಮಕರ ಹಾಗೂ ಕುಂಭ ರಾಶಿಯವರಿಗೆ ಕೆಟ್ಟ ಪರಿಣಾಮವನ್ನು ಬೀರುತ್ತಾರೆ.
ಚಂದ್ರನು ಕಟಕ ರಾಶಿಯ ಅಧಿಪತಿಯಾಗಿರುತ್ತಾನೆ. ಮೊದಲನೇ ಮನೆ, ಮೂರನೇ ಮನೆ, ಏಳನೇ ಮನೆ, 10ನೇ ಮನೆ ಮತ್ತು 11ನೇ ಮನೆಗೆ ಶುಭ ಫಲಿತಾಂಶವನ್ನು ನೀಡುತ್ತಾನೆ. 4, 7, 11ನೇ ಮನೆಗೆ ಅಶುಭಕಾರನಾಗಿರುತ್ತಾನೆ. ಮತ್ತು ಚಂದ್ರನ ಸ್ವಂತ ನಕ್ಷತ್ರ ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ. ಮತ್ತು ವೃಷಭ ರಾಶಿಯಲ್ಲಿ ಚಂದ್ರನು ಉಚ್ಚ ಸ್ಥಾನವನ್ನು ಪಡೆಯುತ್ತಾನೆ. ಚಂದ್ರನ ದಶಾಮುಕ್ತಿ 10 ವರ್ಷಗಳ ಕಾಲ ಇರುತ್ತದೆ. ಮತ್ತು ಚಂದ್ರನು ದುರ್ಬಲಗೊಳ್ಳುವುದು ವೃಶ್ಚಿಕ ರಾಶಿಯಲ್ಲಿ. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಪ್ರಿಯ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.